ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾರತದ ಪ್ರಸಿದ್ಧ ಧಾರ್ಮಿಕ ಗ್ರಂಥಗಳಲ್ಲಿ ರಾಮಾಯಣವು ಮುಖ್ಯವಾದದ್ದು. ಇದು ಕೇವಲ ಧರ್ಮಗ್ರಂಥವಷ್ಟೇ ಅಲ್ಲ, ಬದುಕಿನ ಪಾಠ ಹೇಳುವ ಮಹಾಕಾವ್ಯವೂ ಹೌದು. ರಾಮಾಯಣವು ಪ್ರಭು ಶ್ರೀರಾಮರ ಆದರ್ಶ ಜೀವನದ ಕುರಿತು ಜಗತ್ತಿಗೆ ಪರಿಚಯಿಸುವ ಜೊತೆಗೆ ಎಲ್ಲ ಕಾಲಕ್ಕೂ ಸಲ್ಲುವಂತಹ ಜೀವನ ಪಾಠಗಳನ್ನು ಸಹ ಹೊಂದಿದೆ. ಇದು ಕೆಟ್ಟದ್ದರ ವಿರುದ್ಧ ಒಳ್ಳೆತನದ ಗೆಲುವು ಸಾರುವ ಅಂಶವನ್ನು ಮಾತ್ರ ಹೊಂದಿಲ್ಲ. ಎಂದೆಂದಿಗೂ ಪ್ರಸ್ತುತ ಎನಿಸುವ ಕಾಲಾತೀತ ಜೀವನ ಪಾಠಗಳು, ನೈತಿಕ ಮಾರ್ಗದರ್ಶನ ಮತ್ತು ಆಧ್ಯಾತ್ಮಿಕ ಒಳನೋಟಗಳನ್ನು ಹೊಂದಿದೆ. ರಾಮಾಯಣವು ತ್ರೇತಾಯುಗದ ಕಥೆಯನ್ನು ಹೊಂದಿದ್ದರೂ ಸಹ ಕಲಿಯುಗದಲ್ಲೂ ಇದರಿಂದ ಕಲಿಯಬಹುದಾದ ಸಾಕಷ್ಟು ಜೀವನ ಪಾಠಗಳಿವೆ. ಹಾಗಾಗಿ ರಾಮಾಯಣದಿಂದ ನಾವು ಅಳವಡಿಸಿಕೊಳ್ಳಬಹುದಾದ ಜೀವನ ಪಾಠಗಳು ಯಾವುವು ಎಂದು ಈಗ ತಿಳಿದುಕೊಳ್ಳೋಣ ಬನ್ನಿ. ಶ್ರೀರಾಮರು ಎಲ್ಲದಕ್ಕಿಂತ ಧರ್ಮ, ಕರ್ತವ್ಯ ಮುಖ್ಯ ಎಂದು ನಂಬಿದ್ದರು. ವೈಯಕ್ತಿಕ ಬದುಕಿನಲ್ಲಿ ಸಾಕಷ್ಟು ಕಳೆದುಕೊಂಡಿದ್ದರೂ ಸಹ ಶ್ರೀರಾಮರು ತಮ್ಮ ಕರ್ತವ್ಯಗಳಿಗೆ ತೋರಿದ ಅಚಲ ಬದ್ಧತೆಯು ಜವಾಬ್ದಾರಿಗಳನ್ನು ಎತ್ತಿ ಹಿಡಿಯುವ ಮಹತ್ವವನ್ನು ನಮಗೆ ಕಲಿಸುತ್ತದೆ. ತಮ್ಮ ತಂದೆಯ ಮಾತನ್ನು ಗೌರವಿಸಲು ವನವಾಸವನ್ನು ಕೈಗೊಳ್ಳುವ ಮೂಲಕ ಶ್ರೀರಾಮರು ವೈಯಕ್ತಿಕ ಸೌಕರ್ಯಕ್ಕಿಂತ ಕರ್ತವ್ಯದ ಮೌಲ್ಯ ಅವಶ್ಯಕ ಎಂದು ಹೇಳಿದ್ದರು. ಇದನ್ನು ನಾವು ಶ್ರೀರಾಮರು ಹಾಗೂ ರಾಮಾಯಣದಿಂದ ಕಲಿತು ಅಳವಡಿಸಿಕೊಳ್ಳಬಹುದು. ಶ್ರೀರಾಮರು, ಲಕ್ಷ್ಮಣ, ಹನುಮಂತ ಮತ್ತು ವಾನರ ಸೇನೆಯ ನಡುವಿನ ಮೈತ್ರಿಯು ಏಕತೆ ಮತ್ತು ಒಗ್ಗಟ್ಟಿನಲ್ಲಿ ಪ್ರಯತ್ನದ ಬಲವನ್ನು ತೋರಿಸುತ್ತದೆ. ಸೀತೆಯನ್ನು ರಕ್ಷಿಸುವಲ್ಲಿ ಶ್ರೀರಾಮರು ಲಕ್ಷ್ಮಣರೊಂದಿಗೆ ವಾನರ ಸೇನೆಯು ಸೇರಿ ಹೋರಾಡಿ ಗೆಲುವು ಸಾಧಿಸಿದ್ದು, ಒಟ್ಟಾಗಿ ಕೆಲಸ ಮಾಡಿದಾಗ ಎಂತಹ ದೊಡ್ಡ ಸವಾಲನ್ನಾದರೂ ಸುಲಭದಲ್ಲಿ ಜಯಿಸಬಹುದು ಎಂಬುದನ್ನು ನಮಗೆ ನೆನಪಿಸುತ್ತದೆ. ಇದು ಈ ಕಾಲದಲ್ಲಿ ಮನುಷ್ಯ ಕಲಿಯಬೇಕಾದ ಬಹುದೊಡ್ಡ ಪಾಠವಾಗಿದೆ. ಭಗವಾನ್ ಶ್ರೀರಾಮರ ಮೇಲಿನ ಹನುಮಂತ ನಿಸ್ವಾರ್ಥ ಭಕ್ತಿಯು ನಿಷ್ಠೆ ಮತ್ತು ಅಚಲ ನಂಬಿಕೆಯ ಸ್ಫೂರ್ತಿದಾಯಕ ಉದಾಹರಣೆಯಾಗಿದೆ. ಆಂಜನೇಯನ ಸಮರ್ಪಣಾ ಮನೋಭಾವ, ಭಕ್ತಿ ಮತ್ತು ನಿಷ್ಠೆಯು ಮಾದರಿ ಎನಿಸಿಕೊಂಡಿದೆ. ರಾಮಾಯಣವು ಕೌಟುಂಬಿಕ ಮತ್ತು ಸಾಮಾಜಿಕ ಬಂಧುಗಳ ಮಹತ್ವವನ್ನು ಒತ್ತಿ ಹೇಳುತ್ತದೆ. ರಾಮನಿಗೆ ತನ್ನ ಹೆತ್ತವರ ಮೇಲಿನ ಗೌರವದಿಂದ ಹಿಡಿದು ಸೀತೆಗೆ ರಾಮನ ಮೇಲಿನ ಅಚಲ ಪ್ರೀತಿ ಮತ್ತು ಲಕ್ಷ್ಮಣನಿಗೆ ತನ್ನ ಸಹೋದರನ ಮೇಲಿನ ಭಕ್ತಿಯವರೆಗೂ ಇದು ಸಂಬಂಧಗಳನ್ನು ಗೌರವಿಸುವುದರಿಂದ ಪಡೆದ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಸಂಬಂಧಗಳ ಮಹತ್ವವನ್ನು ನಾವು ರಾಮಾಯಣದಿಂದ ಕಲಿಯಬೇಕಿದೆ. ರಾವಣನು ಅಪಾರ ಜ್ಞಾನ ಮತ್ತು ಶಕ್ತಿಯನ್ನು ಹೊಂದಿದ್ದರೂ ತನ್ನ ದುರಹಂಕಾರ ಮತ್ತು ಮಿತಿಯಿಲ್ಲದ ಆಸೆಗಳಿಂದಾಗಿ ತನ್ನ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಾನೆ. ಒಬ್ಬ ವ್ಯಕ್ತಿಯು ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ ದುರಾಸೆ ಮತ್ತು ಅಹಂಕಾರವು ಅವನ ಪತನಕ್ಕೆ ಹೇಗೆ ಕಾರಣವಾಗಬಹುದು ಎಂಬುದರ ಕುರಿತು ರಾವಣನ ಕಥೆಯು ನಮಗೆ ಪ್ರತಿಯೊಬ್ಬರಿಗೂ ಬದುಕಿನ ಎಚ್ಚರಿಕೆಯಾಗಿ ನಿಲ್ಲುತ್ತದೆ. ಸೆರೆಯಲ್ಲಿದ್ದಾಗ ಸೀತೆ ಕಷ್ಟಗಳನ್ನು ಸಹಿಸಿಕೊಳ್ಳುವ ಇಚ್ಛಾಶಕ್ತಿ ಮತ್ತು ರಾಮನೊಂದಿಗೆ ವನವಾಸಕ್ಕೆ ಹೋಗಲು ಲಕ್ಷ್ಮಣನ ನಿರ್ಧಾರವು ಪ್ರೀತಿ ಪಾತ್ರರಿಗಾಗಿ ಮತ್ತು ಮಹಾಹಿತಕ್ಕಾಗಿ ತ್ಯಾಗದ ಮೌಲ್ಯವನ್ನು ಎತ್ತಿ ತೋರಿಸುತ್ತದೆ. ತ್ಯಾಗದಿಂದ ಸಾಕಷ್ಟು ಕಳೆದುಕೊಂಡರೂ ತ್ಯಾಗದ ಹಿಂದಿನ ಪ್ರತಿಫಲ ಸಿಹಿಯಾಗಿರುತ್ತದೆ ಎಂಬುದನ್ನು ನಾವು ರಾಮಾಯಣದಿಂದ ಕಲಿಯಬಹುದಾಗಿದೆ.
ರಾಮಾಯಣವು ಕ್ಷಮೆಯನ್ನು ಒಂದು ಸದ್ಗುಣವೆಂದು ಕಲಿಸುತ್ತದೆ. ಕೈಕೇಯಿಯಿಂದ ಅನ್ಯಾಯಕ್ಕೊಳಗಾದರೂ ಶ್ರೀರಾಮರು ಅವಳನ್ನು ಗೌರವಿಸುತ್ತಾರೆ. ಆಕೆಯ ಮಾತಿಗೆ ಬೆಲೆ ಕೊಟ್ಟು ಪಟ್ಟಾಭಿಷೇಕವನ್ನು ಬಿಟ್ಟು ಕಾಡಿಗೆ ಹೊರಡುತ್ತಾರೆ. ಈ ಪಾಠವು ನಮಗೆ ದ್ವೇಷಗಳನ್ನು ಬಿಟ್ಟು ಶಾಂತಿಯನ್ನು ಕಂಡುಕೊಳ್ಳಲು, ಕ್ಷಮೆಯನ್ನು ಸ್ವೀಕರಿಸಲು ಪ್ರೋತ್ಸಾಹಿಸುತ್ತದೆ. ವಿಪತ್ತುಗಳ ನಡುವೆಯೂ ಶ್ರೀರಾಮರು ಶಾಂತ ಮತ್ತು ಸಂಯಮದ ವರ್ತನೆಯು ಸವಾಲಿನ ಸಮಯದಲ್ಲಿಯೂ ಸಹ ನಾವು ಧೃತಿಗೆಡದೆ ತಾಳ್ಮೆಯಿಂದ ಇರಲು ಸ್ಫೂರ್ತಿ ನೀಡುತ್ತದೆ. ಶ್ರೀರಾಮರ ಜೀವನವು ಸಮಚಿತ್ತತೆಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಪ್ರತಿಬಿಂಬಿಸುತ್ತದೆ. ರಾಮಾಯಣದಲ್ಲಿ ಶ್ರೀರಾಮರಷ್ಟೇ ಸೀತಾಮಾತೆಯ ಪಾತ್ರವು ಮಹತ್ವದ್ದು. ಸೀತಾಮಾತೆ ಅವರು ಅಂದು ನಡೆದುಕೊಂಡ ರೀತಿಯು ಮಹಿಳೆಯರ ಘನತೆಯ ಮೌಲ್ಯವನ್ನು ಎತ್ತಿ ಹಿಡಿಯುವಂತೆ ಮಾಡಿತ್ತು. ರಾಮಾಯಣವು ಮಹಿಳೆಯರನ್ನು ಗೌರವಿಸಬೇಕೆಂಬ ಪಾಠವನ್ನು ನಮಗೆ ಕಲಿಸುತ್ತದೆ. ರಾಮಾಯಣವು ಕೆಟ್ಟತನ ಮೇಲೆ ಒಳ್ಳೆಯದರ ಗೆಲುವನ್ನು ಸಂಕೇತಿಸುತ್ತದೆ. ಎಷ್ಟೇ ಸಮಯ ತೆಗೆದುಕೊಂಡರೂ ಸತ್ಯ ಮತ್ತು ಸದ್ಗುಣಗಳಿಗೆ ಅಂತಿಮವಾಗಿ ಜಯ ಸಿಕ್ಕೇ ಸಿಗುತ್ತದೆ. ಆ ಕಾರಣಕ್ಕೆ ನಾವು ಎಂತಹ ಸಂದರ್ಭದಲ್ಲೂ ಕೆಟ್ಟ ದಾರಿ ತುಳಿಯಬಾರದು ಎಂಬುದನ್ನು ಇದು ನಮಗೆ ನೆನಪಿಸುತ್ತದೆ. ರಾಮಾಯಣವು ಕೇವಲ ಭೂತಕಾಲದ ಕಥೆಯಲ್ಲ, ಬದಲಾಗಿ ಜೀವನದ ಸಂಕೀರ್ಣತೆಗಳನ್ನು ನಿಭಾಯಿಸಲು ಒಂದು ಮಾರ್ಗದರ್ಶಿ ಗ್ರಂಥವಾಗಿದೆ. ಧರ್ಮ, ಸಂಬಂಧಗಳು, ನಾಯಕತ್ವ ಮತ್ತು ನೈತಿಕ ನಡವಳಿಕೆ ಹೀಗೆ ಹಲವು ಅಂಶಗಳನ್ನು ಹೊಂದಿರುವ ರಾಮಾಯಣದ ಪಾಠಗಳು ಎಲ್ಲ ಕಾಲಕ್ಕೂ ನಮಗೆ ಸ್ಫೂರ್ತಿ ನೀಡುತ್ತವೆ. ಗೆಳೆಯರೇ, ಇದರ ಜೊತೆಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ.